ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಉಮೇಶ್. ಇವತ್ತಿನ ವಿಶೇಷತೆ ಏನಪ್ಪ ಅಂತಂದರೆ, ಮಹಾಲಯ ಅಮಾವಾಸ್ಯೆ ನಿಮಿತ್ತ ಒಂದೆರಡು ಐಟಮ್ ಮಾಡಿದ್ದೇನೆ ನಾನು. ಯಾವುದಂತಂದರೆ, ಒಂದು ಉಳ್ಳಾಗಡ್ಡಿ ಈರುಳ್ಳಿ ಬಜ್ಜಿ, ಇನ್ನೊಂದು ಬೆಲ್ಲದ ಗಾರ್ಗೆ ಅಂತಂದು ನಮ್ಮ ಉತ್ತರ ಕರ್ನಾಟಕದಾಗ ಅದು ಫೇಮಸ್. ಅದನ್ನು ತೋರಿಸ್ತೀನಿ ಬನ್ನಿ, ಯಾವ ಥರ ಇದೆ ಅಂತ ನೋಡಿ ನೀವು.
ನೋಡಿ, ಇದು ಈರುಳ್ಳಿ ಬಜ್ಜಿ. ಇದು ನಮ್ಮ ಕಡೆ ಫೇಮಸ್ಸು ಈರುಳ್ಳಿ ಬಜ್ಜಿ. ಇದು ಬೆಲ್ಲದ ಗಾರ್ಗೆ ಅಂತ. ಇದು ಒಂಥರ ಫುಲ್ಲು ಹೆವಿ, ತಿನ್ನೋಕ್ಕೆ ಒಂಥರ ಟೇಸ್ಟಿ ಇರುತ್ತೆ. ತಿನ್ನೋದಕ್ಕೆ ಕೂಡ ತುಂಬ ರುಚಿಯಾಗಿರುತ್ತೆ ಇದು. ಒಂಥರ ಮಸ್ತ್ ಸಾಫ್ಟಿಯಾಗಿ ಒಂಥರ ರೆಸಿಪಿಯಾಗಿ ಬಂದಿದೆ. ಎಲ್ಲ ಒಳಗಡೆ ನೋಡಿ ರೆಸಿಪಿ ಆಗಿದೆ. ಭಾರಿ ರುಚಿಕರವಾಗಿರುತ್ತೆ, ಸ್ವೀಟ್ ಇರುತ್ತಲ್ಲ, ಬೆಲ್ಲ ಹಾಕಿರ್ತೀವಿ. ಬೆಲ್ಲ ಹಾಕಿ ಬೆಲ್ಲದ ಗಾರಿಗೆ ಅಂತಾರೆ ಇದಕ್ಕೆ. ವೆರಿ ಸ್ವೀಟ್ ಇರುತ್ತೆ. ಇದು ಕೂಡ ಹಾಗೆ, ಇದು ಕೂಡ ಈರುಳ್ಳಿ ಬಜ್ಜಿ. ಇದು ಕೂಡ ತುಂಬ ರೆಸಿಪಿಯಾಗಿ ಬಂದಿದೆ ಇದು. ಯಾವುದೇ ಥರ ಹಿಟ್ಟು ಪಟ್ಟು ಏನಿಲ್ಲ, ಎಲ್ಲ ಬೆಂದಿದೆ, ಚೆನ್ನಾಗಿ ಆಗಿದೆ, ತುಂಬ ಸೂಪರಾಗಿದೆ. ನೀವು ಥರ ಮಾಡಬೇಕಂತಂದರೆ ನೋಡಿ, ಬ್ಯಾಚುಲರ್ ಲೈಫ್ ಒಂಥರ ಸೀಕ್ರೆಟ್ ಎನರ್ಜಿ ಫುಡ್.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ಆಗಿದೆ ಅಂತ. ನಾನು ಏನೋ ಒಂಥರ ಸ್ಪೆಷಲ್ ಇರಲಿ ಅಂತಂದು ಇವತ್ತು ನೋಡೋಣ, ಮಾಡೇ ಬಿಡೋಣ, ಏನಾಗುತ್ತೆ ಅಂತ ಮಾಡಿದ್ದೀನಿ. ಚೆನ್ನಾಗಿ ಆಗಿದೆ ಅನ್ನಿಸುತ್ತೆ ನನಗೆ. ಯಾಕಂದರೆ ನೋಡಿದರೆ ಗೊತ್ತಾಗುತ್ತೆ ಅದು ಟೇಸ್ಟ್ ಗೀಸ್ಟ್ ಎಲ್ಲ ಚೆನ್ನಾಗಾಗಿರುತ್ತೆ. ನೀವು ಈ ಥರ ಮನೇಲಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಹಬ್ಬ ಹುಣ್ಣಿಮೆ ಬಂದಾಗೆ ಮಾಡ್ಕೊಂಡು ತಿಂದರೆ, ಹುಡುಗ ಚಿಕ್ಕ ಮಕ್ಕಳಿಗೆ ಅದು ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಇದು ನಮ್ಮ ಮನೇಲಿ ನನಗೆ ಫೇಮಸ್ಸು. ನಮ್ಮ ಮನೇಲಿ ಮಮ್ಮಿಗೆ ಹೇಳಿ ಕ್ಯಾಸ ಮುದ್ದೆ ಮಾಡಿಸ್ತಿರ್ತೀನಿ ನಾನು ಬೆಲ್ಲದ ಗಾರ್ಗಿನ. ಅದು ನನ್ನ ಫೇವ್ರೇಟ್. ಹಾಗಾಗಿ ಇವತ್ತು ನಾನೇ ಖುದ್ದಾಗಿ ನಾನೇ ಮಾಡಿದ್ದೇನೆ. ನೋಡೋಣ ಹೇಗಿರುತ್ತೆ ಅಂತ. ಚೆನ್ನಾಗಾಗಿದೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಧನ್ಯವಾದಗಳು. ಮತ್ತೆ ಸಿಗೋಣ. ಬಾಯ್.